ನಿಮ್ಮ ಸಂಭೋಗ ಜೀವನವನ್ನು 10x ಆನಂದಕರವಾಗಿಸುವ 3 ಪ್ರಮುಖ ಪಾಠಗಳು. ಇಂದಿನ ವಿಡಿಯೋದಲ್ಲಿ ಬಹುತೇಕ ಜನರು ಸಂಭೋಗ ಸೆಕ್ಸ್ ಕುರಿತು ತಪ್ಪು ಕಲಿತಿರೋ 3 ಪ್ರಮುಖ ಪಾಠಗಳ ಬಗ್ಗೆ ಮಾತನಾಡ್ತೇವೆ. ಈ ಪಾಠಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ನಿಮ್ಮ ಸಂಭೋಗ ಜೀವನ ಟಾಪ್ ಲೆವೆಲ್ಗೆ ಹೋಗುತ್ತದೆ. 1. ಸಂಭೋಗವೆಂದರೆ ಕೇವಲ ಶಾರೀರಿಕ ಕ್ರಿಯೆ ಅಲ್ಲ. ಜನಸಾಮಾನ್ಯರ ದೃಷ್ಟಿಯಲ್ಲಿ ಸಂಭೋಗವೆಂದರೆ ಕೇವಲ ಶಾರೀರಿಕ ಕ್ರಿಯೆ, ಫಿಸಿಕಲ್ ಆಕ್ಟ್ ಅಂತ ಅರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ಇದು ಮಾನಸಿಕ ಮತ್ತು ಭಾವನಾತ್ಮಕವಾಗಿ ಕೂಡ ತುಂಬಾ ದೊಡ್ಡ ಪ್ರಭಾವ ಬೀರುತ್ತದೆ. ಸಂಭೋಗದಲ್ಲಿ ಏಕೆ ಭಾವನೆ ಮುಖ್ಯ? ಭಾವನಾತ್ಮಕ ಸಂಪರ್ಕ, ಎಮೋಷನಲ್ ಕನೆಕ್ಷನ್ ಹೆಚ್ಚಾದಾಗ ಸಂಭೋಗ ನಿಜವಾದ ಆನಂದ ನೀಡುತ್ತದೆ. ನೀವು ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬೇಕು. ಅನೇಕ ಅಧ್ಯಯನಗಳ ಪ್ರಕಾರ ಸಂಭೋಗದ ವೇಳೆ ಮನಸ್ಸು ಶಾಂತವಾಗಿದ್ರೆ ಅದು ಹೆಚ್ಚು ಆನಂದದಾಯಕ ಆಗಿರುತ್ತದೆ. ಸೊಲ್ಯೂಷನ್: ನಿಮ್ಮ ಸಂಗಾತಿಯೊಂದಿಗೆ ಸಂಭೋಗದ ಬಗ್ಗೆ ಮುಕ್ತವಾಗಿ ಮಾತನಾಡಿ. ಅವರ ಭಾವನೆಗಳನ್ನು ಗೌರವಿಸಿ ಮತ್ತು ಅವರ ಇಚ್ಛೆಗಳನ್ನು ಗಮನಿಸಿ. ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಂಡು ಪ್ರೀತಿಯೊಂದಿಗೆ ತೊಡಗಿಸಿಕೊಳ್ಳಿ. 2. Foreplay, ಮುಂಚಿನ ಕ್ರೀಡೆ ಇರಲೇಬೇಕು. ಜನಸಾಮಾನ್ಯರು ಸಂಭೋಗವನ್ನು ಕೇವಲ ಇಂಟರ್ಕೋರ್ಸ್ ಅಂತ ಮಾತ್ರ ನೋಡುತ್ತಾರೆ. ಆದರೆ ಫೋರ್ಪ್ಲೇ, ಮುಂಚಿನ ಕ್ರೀಡೆ ಇಲ್ಲದೆ ಸಂಭೋಗದ ಆನಂದ ಕಡಿಮೆಯಾಗುತ್ತದೆ. ಫೋರ್ಪ್ಲೇ ಯುಕ್ತಿಗಳು: ಕೆರಳಿಕೆ, ಚುಂಬನೆ, ಮೃದುವಾದ ಸ್ಪರ್ಶಗಳು, ಮಧುರ ಮಾತುಗಳು, ಪ್ರೇಮದ ಕಣ್ಣೋಟ, ರೊಮ್ಯಾಂಟಿಕ್ ಪರಿಸರ, ಲೈಟ್ಸ್, ಮ್ಯೂಸಿಕ್. ಫೋರ್ಪ್ಲೇಯಿಂದ ನಿಮ್ಮ ಅನುಭವ ಹೇಗೆ ಬೆಳೆಯುತ್ತದೆ? ನಿಮ್ಮ ಸಂಗಾತಿ ಹೆಚ್ಚು ಆನಂದಪಡುತ್ತಾರೆ. ನಿಮ್ಮ ಬೌದ್ಧಿಕ ಮತ್ತು ಭಾವನಾತ್ಮಕ ಸಂಬಂಧವೂ ಗಟ್ಟಿಯಾಗುತ್ತದೆ. ಸಂಭೋಗದ ಸಮಯದಲ್ಲಿ ಹೆಚ್ಚು ತೃಪ್ತಿ ಸಿಗುತ್ತದೆ. ಸೊಲ್ಯೂಷನ್: ಫೋರ್ಪ್ಲೇಗೆ ಕಡಿಮೆ ಆದರೂ 10-15 ನಿಮಿಷ ಹೊತ್ತು ಕೊಡಿ. ನಿಮ್ಮ ಸಂಗಾತಿ ಎಲ್ಲವನ್ನೂ ಆನಂದಿಸುವಂತಾಗುವಂತೆ ಯತ್ನಿಸಿ. ಹೆಚ್ಚು ಆತ್ಮೀಯವಾಗಿರಿ, ತಾಳ್ಮೆಯಿಂದ ನಿರ್ವಹಿಸಿ. 3. ಸಂಭೋಗ ಸಮಯದಲ್ಲಿ ಕಮ್ಯುನಿಕೇಷನ್ ಅತ್ಯಂತ ಮುಖ್ಯ. ಜನಸಾಮಾನ್ಯರು ಸಂಭೋಗದ ಬಗ್ಗೆ ತಮ್ಮ ಸಂಗಾತಿಯೊಂದಿಗೆ ಸರಿಯಾಗಿ ಮಾತನಾಡುವುದಿಲ್ಲ. ಇದರಿಂದ ಸಂಬಂಧದಲ್ಲಿ ಅಸಮಾಧಾನ ಉಂಟಾಗುತ್ತದೆ. ಸಂಭೋಗ ಸಮಯದಲ್ಲಿ ಮಾತನಾಡುವುದು ಏಕೆ ಮುಖ್ಯ? ಸಂಗಾತಿಯ ಇಷ್ಟವನಿಷ್ಟ ತಿಳಿದುಕೊಳ್ಳಬಹುದು. ನೀವು ಮತ್ತು ನಿಮ್ಮ ಸಂಗಾತಿ ಹೆಚ್ಚು ಸ್ಯಾಟಿಸ್ಫ್ಯಾಕ್ಷನ್ ಪಡೆಯುತ್ತಾರೆ. ಸಂಭೋಗದ ಗುಣಮಟ್ಟ ಹೆಚ್ಚಾಗುತ್ತದೆ. ಸೊಲ್ಯೂಷನ್: ಸಂಭೋಗದ ಬಗ್ಗೆ ಮುನ್ನಡೆಗೆ ಮಾತನಾಡಿ. What they like, dislike. Soft words ಮತ್ತು ಸ್ವೀಟ್ ಟಾಕ್ ಮಾಡುವುದು ಹಿತಕರ. ಒಬ್ಬರನ್ನೊಬ್ಬರು ಗೌರವದಿಂದ ಹಾಗೂ ಪ್ರೀತಿಯಿಂದ ಆರಾಧಿಸಿ. ಫೈನಲ್ ಥಾಟ್ಸ್: ನಿಮ್ಮ ಸಂಭೋಗ ಜೀವನವನ್ನು 10x ಆನಂದಕರವಾಗಿಸೋಕೆ ಈ 3 ಪಾಠಗಳನ್ನು ಅರ್ಥ ಮಾಡಿಕೊಂಡರೆ ನಿಮ್ಮ ಸಂಬಂಧದಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ. ಸಂಭೋಗದ ಅನುಭವ ಹೆಚ್ಚು ಆನಂದಕರ ಆಗುತ್ತದೆ. ಸಂಗಾತಿಯೊಂದಿಗೆ ನಿಮ್ಮ ಬಾಂಧವ್ಯ ಬಲವಾಗಿ ಕಟ್ಟಿಕೊಳ್ಳಬಹುದು. ನಿಮ್ಮ ಸಂಭೋಗ ಜೀವನ ಟಾಪ್ ಲೆವೆಲ್ಗೆ ತಲುಪಿಸಲು ಈ ಟಿಪ್ಸ್ ಪ್ರಯತ್ನಿಸಿ.
ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.